ಅದೇ ರೀತಿಯಲ್ಲೂ ಆಗ್ತದೆ. ನನ್ನ ವಾರ್ಡಿನವನೊಬ್ಬ ಹೋಗಿ ಹೋಗ್ತಾ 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 ಅಲ್ಲಿ ಮತಾಂತರ ಆಗಿರುವಂಥದ್ದು ಒಂದು ಬೆಳಕಿಗೆ ಬಂದಿರುವಂಥ ವಿಚಾರ. ನನಗೆ ಅದು ಒಂದು ಸ್ಪಷ್ಟೀಕರಣ ಬೇಕು. ಏನಂತ ಹೇಳಿದ್ರೆ, ಅದು ಮನೆ ಹೌದಾ ಅಥವಾ ಅದು ಮನೆ ಅದು ಮದುವೆ ಆಗಿರುವಂತಹ ಒಂದು ಸಭಾಭವನ ಅಥವಾ ಒಂದು ಶಾಲೆಯ ರೀತಿಯಲ್ಲಿ ಶಿಕ್ಷಣ ಮಾಡುವಂತಹ ಶಾಲೆಯ ಲೈಸೆನ್ಸ್ ಇದೆಯಾ ಅನ್ನುವಂಥದ್ದು ನನಗೆ ಕಮಿಷನರ್ ಅದರ ಸ್ಪಷ್ಟೀಕರಣ ಕೊಡಬೇಕು. ಅದು ಏನು ಅಂತ ಅದರ ಮತಾಂತರ ಆಗ್ತಾ ಇದೆ ಅನ್ನೋ ಒಂದು ಸತ್ಯ. ಮತ್ತೆ ಒಂದು ನಂಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ 500ರಿಂದ 1000 ಸ್ಕ್ವೇರ್ ಫೀಟಿನ ಪರ್ಮಿಷನ್ ಇರ್ಬೋದು. ಅದೀಗ ಹತ್ರ ಹತ್ರ ಒಂದು 3-4 ಸಾವಿರ ಸ್ಕ್ವೇರ್ ಫೀಟ್ ತನಕ ಪರ್ಮಿಷನ್ ಇದು ಆಗ್ತಾ ಇದೆ, ಪರ್ಮಿಷನ್ ಇಲ್ಲದೆ. ಅದರದ್ದು ಪೂರ್ತಿ ಮಾಹಿತಿ ನನಗೆ ಬೇಕು. ಇದಕ್ಕಿಂತ ಮುಂಚೆ ನಾನು ಹೇಳಿದಾಗ ಮಾನ್ಯ ಶಾಸಕರು ಅದರ ಒಂದು ಗಮನ ಸೆಳೆಯುವಂಥದ್ದು ಮಾಡಿದ್ದಾರೆ. ಅದು ಯಾವುದೇ ಲಾಭ ಆಗಿಲ್ಲ ಮತ್ತು ಆ ದಾರಿಗೆ ಯಾವುದೇ ಅಧಿಕಾರಿಗಳು ಹೋಗಿಲ್ಲ ಅನ್ನುವಂಥದ್ದು ಬೇಸರ ಸಂಗತಿ. ನನಗೆ ಅದರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕಮಿಷನರ್ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನನ್ನ ಪ್ರಶ್ನೆ.
ಆರ್ ಅವರಿಗೆ ಆಲ್ರೆಡಿ ಒಂದು ವರ್ಷದ ಹಿಂದೆ
ಚರ್ಚ್ ಇರ್ಬೋದು, ದೇವಸ್ಥಾನ ಇರ್ಬೋದು. ಈಗ ನಾವೊಂದು ಅವರಿಗೆ ಪರ್ಮಿಷನ್ ಒಂದು ಕೊಟ್ಟಿರ್ತೇವೆ. ಬಟ್ ಅದರ ನಂತರ ಅವರವರಿಗೆ ಹೇಗೆ ಬೇಕು ಆ ರೀತಿಯಲ್ಲಿ ಛತ್ರ ಇರ್ಬೋದು, ಮದುವೆ ಹಾಲ್ ಇರ್ಬೋದು, ಇನ್ನು ಇದೆಲ್ಲ ಕಟ್ಕೊಂಡು ಹೋಗಿದ್ದಾರೆ. ನಾವು ನಮಗೆ ಮಾಡಲಿಕ್ಕೆ ಬಹಳಷ್ಟು ಕೆಲಸ ಇದೆ. ನಾವು ಈ ಮಂದಿರಗಳ ಇದರ ಬಗ್ಗೆ ನಾವು ಪ್ರಸ್ತಾಪ ಅದು ಏನಿದೆ ಪೋಸ್ಟರ್ ಗೀಸ್ಟರ್ ತೆಗೀಲಿ, ಅದು ಬಿಟ್ಟು ಇದನ್ನೆಲ್ಲ ಮುಟ್ಲಿಕ್ಕೆ ಹೋದ್ರೆ ಬಹಳ ತೊಂದರೆ ಆಗ್ಬೋದು. ಎಲ್ಲದಲ್ಲಿ ಕೂಡ ಎಲ್ಲ ಇಂಥದ್ದು ಬಹಳ ಇದೆ ನಗರದೊಳಗೆ. ನಾಳೆ ನಾವು ಇದಕ್ಕೆ ಹೊಣೆಗಾರರಾಗಬಾರ್ದು. ಯಾಕಂದ್ರೆ ಇವತ್ತು CRZ ಅಲ್ಲಿ ದೇವಸ್ಥಾನಗಳಿವೆ, ಬೇರೆ ಬೇರೆ. ಈಗ ಉದಾಹರಣೆಗೆ ಒಂದು ಹೇಳುವುದಾದ್ರೆ, ನಮ್ಮ ಕೆಲವು ದೇವಸ್ಥಾನಗಳಲ್ಲಿ ಛತ್ರ ಇದೆ, ಮದುವೆ ಹಾಲ್ ಮಾಡ್ಕೊಂಡಿದೆ. ನಾವು ಹೇಗೆ ಬೇಕು ಆ ರೀತಿ ನಾವು ಮಾಡ್ಕೊಂಡು ಹೋಗಿದ್ದೀವಿ. ಯಾಕಂದ್ರೆ ಇದು ದೇವರ ನಾಡು, ಇದು ದೇವಸ್ಥಾನಗಳ ನಾಡು, ಈ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋಗಿದ್ದೀವಿ. ಹಾಗಾಗಿ ನೀವು ಇದನ್ನು ಮುಟ್ಲಿಕ್ಕೆ ಹೋಗುವಾಗ ಸ್ವಲ್ಪ 100 ಬಾರಿ ಆಲೋಚನೆ ಮಾಡಿ ಹೋಗುವುದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ದೇವರ ನಾಡಲ್ಲಿ ಮತಾಂತರ ಮಾಡಬೇಕು ಅಂತ ಏನಿಲ್ಲ.
ಖಂಡಿತ ಇಲ್ಲ.
ಮತ್ತೆ ಅದರ ಬಗ್ಗೆ ಹೇಳುವಾಗ
ಮತಾಂತರದ ಬಗ್ಗೆ ನೀವು ಕಾನೂನು ತಗೊಳ್ಳಿ, ಆದ್ರೆ ನೀವು ಹೊಡೆಯುವಂತದ್ದು
ಅಲ್ಲ, ಮನೆಯಲ್ಲಿ ಯಾವ್ದಾದ್ರು ಮಾಡ್ತಾ ಇದ್ದಾರೆ ಅಂತ ಅಲ್ವಾ?
ಮನೆಯ ಅಲ್ಲ, ನೀವು ಮತಾಂತರ
ಅಲ್ಲ ರೀ, ಮನೆಯನ್ನು ಇಟ್ಕೊಂಡು ಅವರು ಸಭಾಭವನ ಮಾಡ್ತಾ ಇದ್ದಾರೆ, ಆದ್ರೆ ಬೇರೆ ಬೇರೆ ಮತಾಂತರ ಮಾಡ್ತಾ ಇದ್ದಾರೆ.
ಈಗ ಅಂತದ್ದೇ ಬಹಳ ದೇವಸ್ಥಾನಗಳಲ್ಲಿ ಬಹಳ
ಯಾವ ದೇವಸ್ಥಾನದಲ್ಲಿ ಮತಾಂತರ ಮಾಡ್ತಾ ಇದ್ದಾರೆ? ಯಾವ ಶ್ರದ್ಧಾ ಕೇಂದ್ರದಲ್ಲಿ ಮತಾಂತರ ಮಾಡ್ತಾ ಇದ್ದಾರೆ?
ಈಗ ನೋಡಿ ಅಧ್ಯಕ್ಷರೇ, ನಾನು ಒಂದಿಷ್ಟು ಪಟ್ಟಿ ಕೊಡ್ತೇನೆ.
ಯಾವ ಭಜನಾ ಮಂದಿರದಲ್ಲಿ ಮತಾಂತರ ಮಾಡ್ತಾ ಇದ್ದಾರೆ?
ಎಷ್ಟು ನಮ್ಮಲ್ಲಿ ಸ್ಕ್ವೇರ್ ಫೀಟ್ ತಗೊಂಡಿದ್ದಾರೆ, ಎಷ್ಟು ಇಲ್ಲಗಾಲಿಗೆ ನಾವು ಕೊಡ್ತೇವೆ ಪಟ್ಟಿ.
ಸ್ಕ್ವೇರ್ ಫೀಟ್ ಬಿಟ್ಟು ಬಿಡಿ, ಮನೆಯಲ್ಲಿ ಮತಾಂತರ ಅಂತ ಹೇಳ್ತಾರೆ.
ಮತಾಂತರ ಬಗ್ಗೆ ನೀವು ಆಕ್ಷನ್ ತಗೊಳ್ಳಿ.
ಸ್ಪಷ್ಟೀಕರಣ ಕೇಳಿದ್ ನಾನು, ನಿಮ್ಮ ಹತ್ರ ಕೇಳಿದಲ್ಲ ರೀ.
ನಾನು ನಿಮ್ಮ ಹತ್ರ ಕೂಡ ಹೇಳಿದಲ್ಲ. ಮತಾಂತರ ಮಾಡಿ ನೀವು ನಿಮ್ಮ ತಾಕತ್ತಿದೆ. ಇದ್ರ 5 ವರ್ಷ ನಿಮ್ಮ ಸರ್ಕಾರ ಇತ್ತು, ಏನ್ ಮಾಡಿದ್ರಿ? ನಿಮ್ದು ಸರ್ಕಾರ ಇಲ್ವಾ? ಅವ ಆಕ್ಷನ್ ತಗೊಳ್ಬೇಕಿತ್ತು. ಏನ್ ಮಾಡಿದ್ರಿ? ಕೈಕಟ್ಟಿ ಕೂತ್ಕೊಂಡಿದ್ರಿ. ನಿಮ್ದೇ ಸರ್ಕಾರ ಇತ್ತು. MP ನಿಮ್ದೇ, ಸರ್ಕಾರ ನಿಮ್ದೇ. ಅವಾಗ ಯಾಕೆ ತಗೊಳ್ಳಿಲ್ಲ?
ಇದೇ ರೀತಿ ಮಾಡುದಲ್ಲ.
ಅಧ್ಯಕ್ಷರೇ,
ನಿಮ್ಮ ಅಭಿಪ್ರಾಯ ಇದೆ, ನಿಮ್ಮ ಗೊಂದಲ ಇದೆ.
ಈಗ ಮತಾಂತರದ ಬಗ್ಗೆ ನೀವು ಕ್ರಮ ತಗೊಳ್ಳಿ. ಮತ್ತೆ ಇದು ಬಿಲ್ಡಿಂಗ್ ಬಗ್ಗೆ, ಸ್ಕ್ವೇರ್ ಫೀಟ್ ಬಗ್ಗೆ ಇಂಥದ್ದು ಬಹಳಷ್ಟು ನಗರದೊಳಗಿದೆ. ನಾನು ಒಂದಷ್ಟು ಪಟ್ಟಿ ಕೊಡ್ತೇನೆ. ಇದನ್ನು ನಾವು ಮುಟ್ಲಿಕ್ಕೆ ಹೋದ್ರೆ ತೊಂದರೆಗೆ ಈಡಾಗ್ತದೆ ಅಂತ ಹೇಳಿ ಮತಾಂತರ ಬಗ್ಗೆ ಆಕ್ಷನ್ ತಗೊಳ್ಳಿ.
ಪಟ್ಟಿ ಕೊಡ್ತೇನೆ.
ನೋಡಿ, ನೋಡಿ, ಹೇಳಿ ಕೇಳಿ. ನಾನು ಪ್ರಶ್ನೆ ಕೇಳಿರುವಂತದ್ದು ನಾನು ಮಾನ್ಯ ಅಧ್ಯಕ್ಷರಿಗೆ ಮತ್ತೆ ಕಮಿಷನರಿಗೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರು ಅವರು ಪಟ್ಟಿ ಕೊಡ್ತೀನಿ ಹೇಳಿದ್ರು. ಜಸ್ಟ್ ನೆಕ್ಸ್ಟ್ ಸಾಮಾನ್ಯ ಸಭೆಯೊಳಗೆ ಅವರು ಯಾವುದೆಲ್ಲ ಉಂಟರೆ ಪಟ್ಟಿ ಕೊಡ್ಲಿ. ಪಟ್ಟಿ ಕೊಡ್ಲಿ. ಅವ್ರು ಹೇಳಿದ್ದು ಸತ್ಯ ಆದ್ರೆ ನೋಡುವ, ಪಟ್ಟಿ ಕೊಡ್ಲಿ.
ಅಧ್ಯಕ್ಷರೇ, ಇದನ್ನು
ಕೊಡುವ ಧೈರ್ಯವನ್ನು ಕೂಡ ಅವ್ರು ಮಾಡ್ಲಿ. ಆ ಧೈರ್ಯವನ್ನು ಅವ್ರು ಮಾಡ್ಬೇಕು.
ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ಮುಂದಿನ ನಗರಸಭೆ ಮೀಟಿಂಗ್ ಒಳಗೆ ಯಾವ ದೇವಸ್ಥಾನ, ಯಾವ ಮಸೀದಿ, ಯಾವ ಚರ್ಚ್ ಎಲ್ಲಿ ವ್ಯತ್ಯಾಸ ಇದೆ ಅದು ಪಟ್ಟಿ ತೋರಿಸಿ ನೀವು.
ಬೊಬ್ಬೆ ಹಾಕಿ
ರೆಡಿ ಮಾಡಿ ನೀವು. ನಿಮ್ಗೆ ಅಧಿಕಾರ ಕೊಡ್ತೇವೆ ನಾವು. ಮಾಡಿ.
ಸ್ಥಳಾಂತರ ಕೇಂದ್ರಗಳು ಯಾವುದೇ ಬಿಲ್ಡಿಂಗ್ ಮನೆಗಳಲ್ಲಿ ಅದರಲ್ಲಿ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ಉಡುಪಿ ನಗರ ವ್ಯಾಪ್ತಿಯಲ್ಲಿ ನಾವು ಅವಕಾಶ ಕೊಡ್ತೇವೆ. ಯಾಕಂದ್ರೆ ಅದು ಕಾನೂನು ಬಾಹಿರವಾಗಿದೆ. ಅದರಿಂದಾಗಿ ಅದನ್ನು ತಕ್ಷಣ ನೀವು ತೆರವು ಮಾಡಬೇಕು. ಇಲ್ಲದಿದ್ದರೆ ಏನಾದರೂ ಅಲ್ಲಿ ಅನಾಹುತಗಳಾದರೆ, ಯಾಕಂದರೆ ಅಲ್ಲಿ ಆದಿತ್ಯವಾರ ಮತ್ತು ಗೌರ್ಮೆಂಟ್ ಹಾಲಿಡೇ ದಿನ 1,500 ಜನರನ್ನು ಬೇರೆ ಬೇರೆ ಭಾಗದಿಂದ ಕರ್ಕೊಂಡು ಬರುದು, ಅಲ್ಲಿ ಆ ಪ್ರಾರ್ಥನೆ ಮಾಡಿ ಅವರನ್ನೆಲ್ಲ ಮತಾಂತರ ಮಾಡುವಂಥ ಒಂದು ಪ್ರಸಂಗಗಳು ನಡೀತಾ ಉಂಟು. ಅದರಿಂದಾಗಿ ಅದು ಕಾನೂನು ಬಾಹಿರವಾಗಿದೆ. ಮತಾಂತರ ಮಾಡಲಿಕ್ಕೆ ನಮ್ಮ ದೇಶದಲ್ಲಿ ಅದಕ್ಕೆ ವಿರೋಧ ಉಂಟು. ಅದರಿಂದಾಗಿ ಅದು ನೀವು ತೆರವು ಮಾಡಬೇಕು. ತೆರವು ಮಾಡದಿದ್ದರೆ ಅಲ್ಲಿ ಏನಾದರೂ ಅನಾಹುತಗಳಾದರೆ ಅದಕ್ಕೆ ತಾವೇ ನೇರವಾಗಿ ಜವಾಬ್ದಾರಿ ಆಗ್ತದೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಅಲ್ಲಿ ಇರೋದು 1,000 ಸ್ಕ್ವೇರ್ ಫೀಟ್ನ ಪರ್ಮಿಷನ್. ಅವರಿಗೆ ಅಲ್ಲಿ 4,500 ಎಕ್ಸ್ಟೆನ್ಷನ್ ಮಾಡಿದ್ದಾರೆ, ಅದನ್ನು ಕೇಳುವವರಿಲ್ಲ. ಅಡಿಷನಲ್ ನಾವು ಮೆಸ್ಕಾಮಿಂದ ಅವರಿಗೆ ಪರ್ಮಿಷನ್ ಕೊಟ್ಟಿದ್ದೇವೆ. ನಾವು ಒಬ್ಬ ಪಾಪದ ಒಂದು ರೂಮು ಕಟ್ಟಿ ಮನೆಗೆ ಪರ್ಮಿಷನ್ ಬಂದರೆ ನಾವು ಸಾವಿರಾರು ಕಾನೂನು ಮಾತಾಡ್ತೇವೆ, ಅವರಲ್ಲಿ ಕೇಳುವವರಿಲ್ಲ. ಆದರೆ ಜನರು ನಮ್ಮನ್ನು ಕ್ವಶನ್ ಮಾಡ್ತಾರೆ, ಅವರಿಗೊಂದು ಕಾನೂನು, ನಮಗೆ ಒಂದು. ಅದರಿಂದಾಗಿ ಒಂದೇ ಅದು ಲೀಗಲ್ ಇಲ್ಲಿಗಲ್ ಅಂತ ಹೇಳ್ಬೇಕು. ಇಲ್ಲಿಗಲ್ ಆದರೆ ತಕ್ಷಣ ನೀವು ತೆರವು ಮಾಡಬೇಕು, ಇವತ್ತು ನಿರ್ಧಾರಗಳನ್ನು ಮಾಡಬೇಕು.
ಹಿನ್ನೆಲೆಯಲ್ಲಿ ನಾವು ಆ ಕಚೇರಿ ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ 1126 ಸ್ಕ್ವೇರ್ ಫೀಟು ವಸತಿ ಕಟ್ಟಡ ಅಂತ ಹೇಳಿ ನಮ್ಮಲ್ಲಿ ದಾಖಲೆ ಇದೆ. ಆ ನಂತರ ನಾವು ನಮ್ಮ ಇಂಜಿನಿಯರ್ಸ್ ಒಟ್ಟಿಗೆ ಹೋಗಿ ನಾವು ಅದನ್ನು ಪರಿಶೀಲನೆ ಮಾಡಿ ಅಳತೆ ಮಾಡಿದ್ದೀವಿ. ಅಳತೆ ಮಾಡಿದಾಗ ಅದು ಸುಮಾರು 4000ಕ್ಕಿಂತ ಹೆಚ್ಚು ವಿಸ್ತೀರ್ಣ ಇರೋದು ಕಂಡು ಬಂದಿದೆ. ಈ ಹಿನ್ನೆಲೆಯಲ್ಲಿ ನಾವು ಅದಕ್ಕೆ ನೋಟಿಸ್ ಮಾಡಲಿಕ್ಕೆ ಮತ್ತು ಅದನ್ನು ತೆರವು ಮಾಡಲಿಕ್ಕೆ ಅಥವಾ ಅವರ ಹತ್ರ ಏನಾದರೂ ಅಧಿಕೃತ ದಾಖಲೆಗಳು ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿನ ಕಲೆ ಹಾಕ್ತಾ ಇದ್ದೀವಿ ಸರ್.
ಅಲ್ಲ, ಒಂದು ನಿಮಿಷ, ಒಂದು ಅಧಿಕೃತ ಮಾಹಿತಿ ಅವ್ರ ಹತ್ರ ಹೇಗೆ ಕೇಳುದು ನಾವು? ನಮ್ಮ ಹತ್ರ ಇರಬೇಕಲ್ಲ. ಅವ್ರ ಹತ್ರ ಇದ್ರೆ ಅವ್ರು ಏನು ಪ್ರೊಡ್ಯೂಸ್ ಮಾಡ್ತಾರೆ? ಒಂದು ನಮ್ಮ ದಾಖಲೆ ಪ್ರಕಾರ ಇರ್ಬೇಕು, ಯಾಕಂದ್ರೆ ಅವ್ರ ಹತ್ರ ಅಧಿಕೃತ ದಾಖಲೆ ಇರೋದು ನಗರಸಭೆಯಲ್ಲಿ ಉಂಟು. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗೆ ದುಡ್ಡು ಅಲ್ಲಿ ಪ್ರಚೋದನಾಕಾರಿ ಪೋಸ್ಟರ್ ಹಾಕಿದ್ದಾರೆ ಫುಲ್ ಗೋಡೆಯಲ್ಲಿ, ಎಲ್ಲಿ ಆ ರೀತಿ ಅವಕಾಶಗಳಿಲ್ಲ.
ನಮ್ಮ ದಾಖಲೆಯಲ್ಲಿ ಬರೀ 1120.
ಅದನ್ನು ಕೂಡ ತಕ್ಷಣ ಪೇಂಟ್ ಅದನ್ನು ತೆಗಿಬೇಕು, ಪ್ರಚೋದನಾಕಾರಿ ಪೋಸ್ಟರ್.
ಹಾಗಾದ್ರೆ ಇದು ಈಗ ಇರುವಂತದ್ದು ಮನೆ, ಅದು ಮನೆ ಪರ್ಮಿಷನ್.
ಮನೆ ಸಾವಿರಾರು ವರ್ಷ ಇತಿಹಾಸ ಉಂಟು. ಇದು ಇತ್ತೀಚೆಗಷ್ಟು ನಿರ್ಮಾಣ ಮಾಡಿ ಅಡಿಷನ್ ಅಡಿಷನ್ ಮಾಡ್ತಾ ಹೋಗಿದ್ದು. ಅಲ್ಲಿ ಡೋರ್ ನಂಬರ್ ರೆಸಿಡೆಂಟ್ ಅಂತ. ಅದರ ಅರ್ಥ ಯಾರು ಮತ ಇದು ಮನೆಯಲ್ಲಿ ಚರ್ಚೆ ಮಾಡಿ ಮತಾಂತರ ಮಾಡಿದ ಅಂತ ಹೇಳಿದ್ರೆ ನಮ್ಮಲ್ಲಿ ಅದನ್ನು ಒಪ್ಲಿಕ್ಕೆ ಆಗುದಿಲ್ಲ, ಅದು ಕಾನೂನು ಬಾಹಿರ. ಅದೇ ಮಠ ಮಂದಿರಕ್ಕೂ ಇದಕ್ಕೂ ನಾವು ಹೋಲಿಕೆ ಮಾಡಿ ಅದನ್ನು ಒಂದೇ ರೀತಿಯಲ್ಲಿ ಕಾಣಲಿಕ್ಕೆ ಆಗುದಿಲ್ಲ. ಅದರಿಂದಾಗಿ ವಿಜಯಗೌಡವರು ಹೇಳಿದ ಪ್ರಕಾರ ಅದನ್ನು ತಕ್ಷಣ ಅದರ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಅದನ್ನು ತೆರವು ಮಾಡುವಂಥದ್ದು ಕೆಲಸ ಆಗಬೇಕು. ಮತ್ತೆ ಅವರು ಹೇಳಿದ ಪ್ರಕಾರ ಯಾವುದು ಪಟ್ಟಿ ಉಂಟು ಅಂದಿಲ್ಲ, ಪಟ್ಟಿಯನ್ನು ಕೊಟ್ಟು ಮುಂದಿನ ಸಭೆಯಲ್ಲಿ ಇಟ್ಟು ಪರಿಶೀಲನೆ ಮಾಡುವ, ಯಾವುದು ಸರಿ ಉಂಟು ಯಾವುದಿಲ್ಲ ಅಂತ.
ನಾನು ಈ ಸಭೆಯಲ್ಲಿ ಅಧ್ಯಕ್ಷರೇ, ಈಗ ನಾನು ಹುಟ್ಟುವ ಮುಂಚೆ, ಶಾಸಕರು ಹುಟ್ಟುವ ಮುಂಚೆ ಆ ಮಸೀದಿ ನಿರ್ಮಾಣ ಆಗಿದೆ, ಆ ಚರ್ಚ್ ನಿರ್ಮಾಣ ಆಗಿದೆ. ಅದು ನಿನ್ನೆ ಮೊನ್ನೆದಲ್ಲ ಒಂದು. ಮತ್ತೆ ಈ ಸದನದಲ್ಲಿ ನಾನು ಪೌರಾಯುಕ್ತರಲ್ಲಿ ಆಗ್ರಹ ಮಾಡುವುದು, ಮುಂದಿನ ಸಭೆಗೆ 35 ವಾರ್ಡಿನಲ್ಲಿ ದೇವಸ್ಥಾನ, ಮಸೀದಿ, ಚರ್ಚ್ ಯಾವುದೆಲ್ಲ ಲೀಗಲ್ ಇದೆ, ಯಾವುದೇ ಇಲ್ಲಿಗಲ್ ಇದೆ, ನೀವು ಪಟ್ಟಿ ಮಾಡಿ ಸಭೆಗೆ ಕೊಡಿ.
ನೀವು ಪಟ್ಟಿ ತನ್ನಿ, ನೀವು ಪಟ್ಟಿ ತನ್ನಿ, ಅವರು ಪಟ್ಟಿ ಮಾಡುದಿಲ್ಲ.
ನಿಮ್ಗೆ ಅಧಿಕಾರ ಉಂಟು, ಕೊಡ್ಲಿಕ್ಕೆ.
ಮಾಡಿ.
ನೀವು ಪಟ್ಟಿ ತರಬೇಕು.
ಅದು ಬಿಟ್ಟು ಈಗ ಮತಾಂತರ ಎಲ್ಲಿದೆ?
ನೀವು ಇಲ್ಲ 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 ಅಲ್ಲಲ್ಲ, ಅವರು ಹೇಳಿದಕ್ಕೆ ನಾವು ಒಪ್ಪಿದ್ದೇವೆ ಅಧ್ಯಕ್ಷರೇ.
ಎಸ್, ಮತಾಂತರ ಬಗ್ಗೆ ನೀವು ಆಕ್ಷನ್ ತಗೊಳ್ಳಿ. ಅದು ಬಿಟ್ಟು ನಗರಸಭೆಗೂ ಅಲ್ಲಿಗೂ ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ ಇದರ ಬಗ್ಗೆ ಕ್ರಮ ತಗೊಳ್ಳಿ.
ಪಟ್ಟಿ ಅವರು ತರಬೇಕು, ಪಟ್ಟಿ
ಎಲ್ಲದರ ಬಗ್ಗೆ
ನೋಡಿ, ನಾನು
ಅವರು
ಕ್ರಮ ತಗೊಳ್ಳಿ,
ಕೇಳಿದ್ದು,
ತರಬೇಕು,
ಎಲ್ಲದರ ಬಗ್ಗೆ
ನಾನು ಒಂದು ಹೇಳಿ,
ಪಟ್ಟಿ ನೀವು ತರಬೇಕು, ನೀವು ತರಬೇಕು, ಪಟ್ಟಿ ನೀವು ತರಬೇಕು.
ಕ್ರಮ ತಗೊಳ್ಳಿ.
ನಾನು ಹೇಳುವಾಗ ಯಾವ ಚರ್ಚಿನ ಬಗ್ಗೆ ಉಲ್ಲೇಖ ಮಾಡಿಲ್ಲ, ಇದು ಸ್ಪಷ್ಟತೆ ಇರಲಿ.
ನೋಡುವ, ನೀವು ಪಟ್ಟಿ ತರಬೇಕು.
ನಾನು ಮನೆಯ ಬಗ್ಗೆ ಉಲ್ಲೇಖ ಮಾಡಿ ಕೇಳಿರುವಂತಹ ಪ್ರಶ್ನೆ ಇವರು ಹೇಗೆ ಚರ್ಚೆ ಬಗ್ಗೆ ಹೇಳಿದ್ರು?
ಯಾವುದೇ ಇರಲಿ, ನಾನು ಹಾಗೆ
ಇಲ್ಲ ರೀ, ನೀವು ಎಲ್ಲೋ ತಗೊಂಡು ಹೋಗ್ತಿದ್ದೀರ ಅದು.
ಮತಾಂತರ ಬಗ್ಗೆ ನೀವು ಆಕ್ಷನ್ ತಗೊಳ್ಳಿ.
ಮತ್ತೊಂದು ಹೇಳ್ತೇನೆ, ಇಲ್ಲ
ನಾನು ಹೇಳುವಂಥದ್ದು ಕಟ್ಟಡ
ನಾವು ಬಿಲ್ಡಿಂಗ್ ಬಗ್ಗೆ ಆಕ್ಷನ್
ಮಾನ್ಯ
ಕೆಡುವಂಥದ್ದು
ತಗೊಳ್ಳುದು.
ಅಧ್ಯಕ್ಷರೇ, ಅಲ್ಲ ರೀ, ನೀವು ಯಾಕೆ ಅದು ಚರ್ಚೆ ಇನ್ನೊಂದು ತರ್ತೀರಿ?
ಬಹಳಷ್ಟು ಉಡುಪಿ ನಗರದಲ್ಲಿ ಇದೆ. ಅದನ್ನು ಅಲ್ಲ, ಇದರ ನಾನು ಹೇಳುದು, ಈಗ ಪ್ರಾರ್ಥನೆ ಮಂದಿರ ಆಗಿದೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅದನ್ನು ಸಹಕರಿಸಿ ನೀವು.
ನಾನು ಹೇಳುದು ಚರ್ಚೆ ಅಲ್ಲ, ಚರ್ಚಿನ ಬಗ್ಗೆ ಗೌರವ ಇದೆ, ಮಸೀದಿಯ ಬಗ್ಗೆ ಗೌರವ ಇದೆ. ಅಲ್ಲ, ಅದು ಮಾಡ್ತೇನೆ ನಾನು.
ಮತಾಂತರ ಆಗಿದೆ, ಪ್ರಾರ್ಥನೆ ಮಾಡ್ತಾರೆ, ಸಹಕರಿಸಿ.
ನೋಡಿ, ನನ್ನ ಪ್ರಶ್ನೆ ನಾನು ಕೇಳ್ತೇನೆ, ನೀವು ನೋಡಿ,
ಅದು ಬಿಟ್ಟು ನೀವು ಬಿಲ್ಡಿಂಗ್ ಅನ್ನು ಕೆಡವಲಿಕ್ಕೆ ಹೋದ್ರೆ ಬಹಳಷ್ಟು ವ್ಯತ್ಯಾಸ ಇರುವಂತ ಬಿಲ್ಡಿಂಗ್ಗಳಿದೆ.
ಅದಕ್ಕೆ ನೀವು ಸಪೋರ್ಟ್ ಇದ್ದೀರಾ?
ಇಲ್ಲ, ಖಂಡಿತ ಇಲ್ಲ.
ಮತ್ತೆ ಯಾಕೆ ನೀವು ಆ ರೀತಿ ಮಾತಾಡ್ಬೇಕಿತ್ತು?
ನಾವು ಅದೇ ನೀವು ಕಟ್ಟಡ ಕೆಡವು ಮಾಡ್ತೀರಿ ಅಂತ ಹೇಳಿದ್ರೆ
ನಾನು ಮಾತಾಡಿರುವಂತದ್ದು ಅಧ್ಯಕ್ಷರಿಗೆ ಪ್ರಶ್ನೆ.
ಯಾರು ಹೇಳಿದ್ರು
ಎಲ್ಲಿ ನಿಮ್ಮ ನಿಯಮ ಪ್ರಕಾರ ಎಲ್ಲಿದೆ?
ನೋಡಿ, ನಾನು ಪ್ರಶ್ನೆ ಕೊಟ್ಟಿದ್ದು ಅಧ್ಯಕ್ಷರಿಗೆ, ಕಮಿಷನರಿಗೆ.
ನಿಯಮ ಪ್ರಕಾರ ಎಲ್ಲಿದೆ?
ಪರಸ್ಪರ ಮಾತಾಡಬೇಡಿ.
ನಿಯಮ ಪ್ರಕಾರ ಎಲ್ಲಿದೆ?
ನಾನು ಅವ್ರ ಹತ್ರ ಪ್ರಶ್ನೆ ಕೇಳುವಾಗ ನೀವು ಮಾತಾಡ್ತೀರಿ ಯಾಕೆ?
ನಾನು ಒಬ್ಬ ಸದಸ್ಯ ಅಲ್ಲ ಸರ್, ನಿಮ್ಗೆ ಹಕ್ಕು ಬಂದದ್ದು ಒಬ್ಬ ಸದಸ್ಯನಾಗಿ.
ಸಿಕ್ಕಿದೆ. ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ನಮ್ಮ ನಿತಿನ್ ಗಡ್ಕರಿ ಹಾಗೂ ನಮ್ಮ ಹಿಂದಿನ MP ಆಗಿದ್ದ ಶೋಭಾ ಕರಂದ್ಲಾಜೆ ಹಾಗೂ ಈಗಿನ MP ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಹಾಗೂ ನಮ್ಮ ಶಾಸಕರು ಸಹಕರಿಸಿ ಅಂಬಲ್ಪಾಡಿ ಫ್ಲೈಓವರ್ ಈಗಾಗಲೇ ಕೆಲಸ ಶುರುವಾಗಿದೆ. ನಮ್ಮ ಶಾಸಕರು ನಮ್ಮ ಎಲ್ಲ ನಾಗರಿಕರನ್ನು ಒಟ್ಟುಗೂಡಿ ಸಮಾಲೋಚನಾ ಸಭೆಯನ್ನು ಮಾಡಿ ನಮ್ಮ ಕೆಲಸವನ್ನು ಪ್ರಾರಂಭಿಸಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ನಾಗರಿಕರ ಸಮಿತಿ ಹಾಗೂ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ. ಹಾಗೂ ನಮ್ಮ ಆತ್ಮೀಯರಾದ ರಮೇಶ್ ಕಾಂಚನ್ ಅವರು ಬಂದು ಹೈವೇಯಲ್ಲಿ ಅದು ಬೇಡ, ಅದು ವೈಜ್ಞಾನಿಕವಾಗಿದೆ, ಇದನ್ನು ಅವೈಜ್ಞಾನಿಕವಾಗಿದೆ, ಅದನ್ನು ಕೆಲಸ ಮಾಡೋದು ಬೇಡ ಅಂತ ಹೇಳಿ ಈ ನಮ್ಮ ಮೀಡಿಯಾದವರಿಗೆಲ್ಲ ಹೇಳಿ ಪೇಪರಿಗೆಲ್ಲ ಬಂದಿದೆ. ಅದು ಯಾಕೆ ಅಂತ ಹೇಳಿ ಗೊತ್ತಾಗುದಿಲ್ಲ. ಒಂದು ವರ್ಷದ ಹಿಂದೆ ನಮ್ಮ ಇವರು ಶೋಭಾ ಕರಂದ್ಲಾಜೆ ಅವರು ಡಿಕ್ಲೇರ್ ಮಾಡಿದ್ದಾರೆ, ಪೇಪರಲ್ಲಿ ಬಂದಿದೆ. ಒಂದು ವರ್ಷ ಹಿಂದೆ ಟೆಂಡರ್ ಆಗಿದೆ, ಪಾಸ್ ಆಗಿದೆ, ಅಂಬಲ್ಪಾಡಿ ಅಂಡರ್ ಪಾಸ್ ಆಗ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಆವಾಗ ಇವರು ಇರ್ಲಿಲ್ಲ, ಈಗ ಬಂದು ಅಲ್ಲಿ ಬಿಲ್ಡಪ್ ಕೊಡ್ತಿದ್ದಾರೆ. ಎಲ್ಲ ಸಾರ್ವಜನಿಕರು ನಮ್ಮ ಪರವಾಗಿದ್ದಾರೆ, ಎಲ್ಲ ನಮ್ಮ ಯಾವ ಪಕ್ಷ ಇದಿಲ್ಲ, ಎಲ್ಲ ಪಕ್ಷದವರು ಒಟ್ಟುಗೂಡಿ ನಾವು ಮಾಡ್ತಾ ಇದ್ದೇವೆ. ಅವರು ಯಾಕೆ ಹಾಗೆ ಹೇಳ್ತಾರೆ?
ಅಭಿವೃದ್ಧಿ ಕಾರ್ಯಕ್ಕೆ.
ಮಾನ್ಯ ಅಧ್ಯಕ್ಷರೇ, ಸದಸ್ಯ ಹರೀಶ್ ಶೆಟ್ಟರ್ ಅವರು ರಮೇಶ್ ಕಾಂಚನ ವಿರೋಧ ಅಂತ ಹೇಳಿದ್ದಾರೆ. ಪ್ರಾಯಶಃ ಅವರಿಗೆ ಮೀಡಿಯಾದಲ್ಲಿ ಬಂದದ್ದು ಓದ್ಲಿಕ್ಕೆ ಗೊತ್ತಾಗ್ಲಿಲ್ಲ ಅಥವಾ ಮಿಸ್ಗೈಡ್ ಆಗಿದೆ ಗೊತ್ತಿಲ್ಲ. ನಾನು ಹೇಳುವಂಥದ್ದು ಹೈವೇ ಆಗ್ಬೇಕು, ಆದ್ರೆ ಅಂಬಲ್ಪಾಡಿ ಬೇರೆ ಉಡುಪಿ ಬೇರೆ ಆಗ್ಬಾರ್ದು, ಅದು ಪಿಲ್ಲರ್ ಅಲ್ಲಿ ಆಗ್ಬೇಕು ಎಂಬ ದೃಷ್ಟಿಯಿಂದ ಹಾಕಿದ್ದು. ಈಗಾಗಲೇ ಕರಾವಳಿಯಲ್ಲಿ ಬಹಳಷ್ಟು ಜನರಿಗೆ ತೊಂದರೆ ಆಗಿದೆ, ಮಲ್ಪೆ ಬೇರೆ ಆಗಿದೆ, ಉಡುಪಿ ಬೇರೆ, ಆ ರೀತಿ ಆಗ್ಬಾರ್ದು, ಅದನ್ನು ಎಲಿವೇಟರ್ ಆಗಿ ಪಿಲ್ಲರ್ ಅಲ್ಲಿ ಆಗ್ಬೇಕು ಎಂಬ ನಮ್ಮ ಹೋರಾಟ ಬಿಟ್ರೆ ಯಾವುದೇ ಕಾಮಗಾರಿ ಆಗ್ಬಾರ್ದು ಅಂತ ಹೇಳಿಲ್ಲ.
ನೀವು
ಅವರಿಗೆ ಪ್ರಾಯಶಃ ಮಿಸ್ಗೈಡ್ ಆಗಿದೆ ಅಥವಾ ಮಿಸ್ಗೈಡ್ ಮಾಡ್ಲಿಕ್ಕೆ ಏನೋ ಪ್ಲಾನ್ ಇರ್ಬೋದು, ಆ ರೀತಿ ಆಗ್ಬೇಕೆಂಬ ನಮ್ಮ ಹೋರಾಟ ಬಿಟ್ರೆ ಆಯ್ತು ಆಯ್ತು, ಇನ್ನೂ ಹೋರಾಟ ಮಾಡುವ ದಿನಗಳು ಹತ್ತಿರ ಇದೆ ನಿಮ್ಗೆ.
ನೋಡಿ ಕಾಂಚನ್ರವರೇ, ನಾವು 8 ವರ್ಷದಿಂದ ಇಲ್ಲಿ ಹೋರಾಡ್ತಾ ಇದ್ದೇವೆ. ನೀವು ಆ 8 ವರ್ಷದಿಂದ ಎಲ್ಲಿ ಹೋಗಿದ್ದೀರಿ? ನೀವು ಮೊನ್ನೆ ಸ್ಟಾರ್ಟ್ ಮಾಡುವಾಗ ಯಾಕೆ ಎಲಿವೇಟರ್ ಮಾಡ್ತೀರಿ?
ಮತ್ತೆ ಇನ್ನೊಂದು, ಅಲ್ಲಿ ಇಷ್ಟು ದೊಡ್ಡ ಕಾಮಗಾರಿ ಆಗುವಾಗ ಒಂದು ಸಣ್ಣ ನಗರಸಭೆ 5 ಲಕ್ಷ ಕಾಮಗಾರಿ ಒಂದು ಗುದ್ದಲಿ ಪೂಜೆ ಮಾಡುವುದು ಪ್ರಕ್ರಿಯೆ ಇದೆ.
ಎಲಿವೇಟರ್ ನಾವು ಬೇಡ ಅಂತ ಹೇಳ್ತೇವಾ?
ಇದು ಯಾವುದೇ ಇಲ್ಲ, ರಾತ್ರಿ 12 ಗಂಟೆ ಏನೋ ಒಂದು ರೀತಿಯಲ್ಲಿ JCB ಅಗಿಯುವಾಗೆ ಮತ್ತೆ ಯಾವುದೇ ರೀತಿಯ ನಾಮಫಲಕ ಇಲ್ಲ.
ಇಲ್ಲಿ ಸಾರ್ವಜನಿಕರ ಸಮಾಲೋಚನೆ ಸಭೆ ಮಾಡಿದಾರಲ್ಲ, ಈ ಶಾಸಕರ ಸಾರ್ವಜನಿಕರ ಸಭೆ ಮಾಡಿ ಅವರಿಗೆಲ್ಲ ತಿಳಿಸಿದಾರಲ್ಲ, ನೀವು ನೆಕ್ಸ್ಟ್ ಡೇ ಬಂದು ಶುರು ಮಾಡಿದ್ದಕ್ಕೆ ನೀವು ಇಷ್ಟು ವರ್ಷ
ಒಂದು ನಿಮಿಷ, ಯಾವ ಸಮಾಲೋಚನೆ ನಿಮ್ಮ ಬಿಜೆಪಿ ಕಾರ್ಯಕರ್ತರ ಸಮಾಲೋಚನೆ, ಅಲ್ಲಿ ಯಾವುದೇ ರೀತಿಯ ನಾಮಫಲಕ ಇಲ್ಲ, ಸೂಚನೆ ಬೋರ್ಡ್ ಇಲ್ಲ, ಇದೆಲ್ಲ ಆಗ್ಬಾರ್ದು, ಇದೆಲ್ಲ ವ್ಯವಸ್ಥಿತ ರೀತಿ ಆಗ್ಲಿ ಮಾಡಬೇಕು ಎಂಬ ದೃಷ್ಟಿಯಿಂದ ನಮ್ದು ಹೋರಾಟ ಬಿಟ್ರೆ ಕಾಮಗಾರಿ ಆಗ್ಬಾರ್ದು ಅಂತಲ್ಲ, ಕಾಮಗಾರಿ ಆಗ್ಬಾರ್ದು ಅಂತಲ್ಲ, ಅಲ್ಲ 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 ಕೇಳಿ, ಇದು ಆ ನಂತರ ರಮೇಶ್ ಕಾಂಚನ್ ಅವರಲ್ಲಿ ಬಂದು ಹೋರಾಟ ಮಾಡಿದ ನಂತರ ಮರುದಿವಸನೇ ನಾಮಫಲಕ ಎಲ್ಲ ವ್ಯವಸ್ಥೆ ಸರಿ ಆಯ್ತು.
ಅಲ್ಲ ಕಾಂಚನ್ರೆ, ನೀವು 8 ವರ್ಷದಿಂದ ಎಲ್ಲಿ ಹೋಗಿದ್ದೀರಿ? ನಾವು ಅದಕ್ಕೆ ಕ್ವಶನ್, ನೀವು 8 ವರ್ಷದಿಂದ ಎಲ್ಲಿ ಹೋಗಿದ್ದೀರಿ? ರಮೇಶ್ ಕಾಂಚನ್ ಅವ್ರು ಯಾವಾಗ ಬಂದದ್ದು ಹೋರಾಟ ಮಾಡ್ಲಿಕ್ಕೆ?
ಇದಕ್ಕೆ ಅಭಿನಂದನೆ. ಅದು ಬಿಟ್ಟು ಹರೀಶ್ ಶೆಟ್ಟಿ ಅವರು ಎಲ್ಲಿ ಹೋಗಿದ್ದಾರೆ, ಯಾವ ಮಿಸ್ಗೈಡ್ ಆಗಿದೆ ಅಂತ ಗೊತ್ತಿಲ್ಲ.
ಯಾರ ಮಾತು ಕೇಳಿ, ಯಾರ ಮಾತು ಕೇಳಿ ಒಂದು ದಿನ ಬಂದು ಬಿಲ್ಡಪ್ ಕೊಟ್ರೆ ಆಗ್ತದ?
ಒಂದಲ್ಲ, ನಿರಂತರ ನಿರಂತರ ನೋಡಿ ಅಣ್ಣ, ನಿಮ್ಗೆ ಮಿಸ್ಗೈಡ್ ಆಗಿದೆ.
ನಾವು 8 ದಿನ 8 ವರ್ಷದಿಂದ ಇಲ್ಲಿ ಹೋರಾಡ್ತಾ ಇದ್ದೇವೆ.
ಪರ್ಕಲದಲ್ಲಿ ನಾವು ಹೋರಾಟ ಮಾಡಿದ್ದೇವೆ, ಇಂದ್ರಾಣಿ ಮಾಡಿದ್ದೇವೆ, ಕಲ್ಯಾಣಪುರ ಮಾಡಿದ್ದೇವೆ, ಅಂಬಲ್ಪಾಡಿಯಲ್ಲಿ ಮಾಡಿದ್ದೇವೆ.
ನೀವು ಮಲ್ಪೆಗೆ ಯಾಕೆ ಬಂದಿಲ್ಲ?
ನಮ್ಮ ನಮ್ಮ ನನ್ನ ಉದ್ದೇಶ
ನೀವು ಮಲ್ಪೆಗೆ ಯಾಕೆ ಹೋರಾಟ ಖಾಲಿ ಅಂಬಲ್ಪಾಡಿ ಮಾತ್ರ ನಿಲ್ಲಿಸುತ್ತಾ?
ನನ್ನ ಉದ್ದೇಶ ನೀವು ಮಾಡಿದಂತ ಕರ್ಮಕಾಂಡ, ನೀವು ಮಾಡಿದಂತ ಕರ್ಮಕಾಂಡ ಅಲ್ಲ, ನಿಲ್ಲಿ ನಿಲ್ಲಿ, ನೀವು ಮಾಡಿದಂತದ್ದು ನಿಮ್ಮ ಹೈವೇ ಅವರ ವಿಶ್ವಾಸ ಅವರು ಕಳ್ಕೊಂಡಿದ್ದಾರೆ.
ಯಾರ ಮಾತು ಕೇಳಿ ನೀವು ಬಂದದ್ದು? ನೀವೀಗ ಯಾರ ಮಾತು ಕೇಳಿ ಬಂದದ್ದು? ನೀವು ಸಭೆಗೆ ಬರ್ಬೇಕಿತ್ತು.
ಪರ್ಕಲದಲ್ಲಿ ಅರ್ಧದಲ್ಲಿದೆ, ಇಂದ್ರಾಣಿ ಅರ್ಧದಲ್ಲಿದೆ, ಕಲ್ಯಾಣಪುರ ಅರ್ಧದಲ್ಲಿದೆ, ಅಂಬಲ್ಪಾಡಿ ಆ ರೀತಿ ಆಗ್ಬಾರ್ದು ಎಂಬ ರೀತಿನೇ ನಮ್ಮ ಹೋರಾಟ.
ಅಲ್ಲ ಕಾಂಚನ್ರೆ, ನೀವು ಸಭೆಗೆ ಬರ್ಬೇಕಿತ್ತಲ್ಲ. ನೀವು ಸಮಾಲೋಚನೆ ಸಭೆಗೆ ಯಾಕೆ ಬರ್ಲಿಲ್ಲ?
ನಮಗೆ ಕರೆದಿದ್ದೀರಾ?
ಅಲ್ಲಿ ಹೇಳ್ಬೇಕಿತ್ತಲ್ಲ.
ಅದು ಸಾರ್ವಜನಿಕರ, ಅದು ಬಿಜೆಪಿಯ ಸಮಾಲೋಚನೆ.
ನಾವು ಯಾರು ನಮ್ಮ ಹಾಗೆ ಹೇಳ್ಬೇಕಲ್ಲ,
ನಮ್ಗೆ ಕರೀಲಿಲ್ಲ, ನಮ್ಗೆ ಕರೀಲಿಲ್ಲ, ನೀವು ನಮ್ಗೆ ಕರೀಲಿಲ್ಲ.
ಎಲ್ಲ
ಕರ್ದಿದ್ರೆ ಪೇಪರ್ ನೋಡಿ ಬರುವಂತ ಅವಶ್ಯಕತೆ ಇಲ್ಲ.
ಪೇಪರ್ ಓದ್ಲಿಕ್ಕೆ ಬರ್ತದ? ನೀವು ಪೇಪರ್ ಓದ್ಲಿಕ್ಕೆ ಬರ್ತದ?
ಕರ್ದಿದ್ರೆ ಖಂಡಿತ ನಾವು ಬರ್ತಿದ್ವಿ.
ಯಾಕೆ ನೀವು ಬರ್ಲಿಲ್ಲ?
ನಮ್ಗೆ ಅಂಬಲ್ಪಾಡಿಯಲ್ಲಿ ಬಾಕಿ ಇಲ್ಲ,
ಬಾಯಿಗೆ ಬಂದಂತೆ ಮಾತಾಡಬೇಡಿ.
700 ಜನ ಬಂದಿದ್ದಾರೆ, 700 ಜನ ಬಂದಿದ್ದಾರೆ.
ಅಂಬಲ್ಪಾಡಿ ಬೇರೆ ಕಡೆ ಇಲ್ಲ, ಅಂಬಲ್ಪಾಡಿ ಉಡುಪಿ ನಗರದ ವ್ಯಾಪ್ತಿಯಲ್ಲಿ ಒಳಗಿದೆ.
ಬಾಯಿಗೆ ಬಂದಾಗೆ ಮಾತಾಡೋದಲ್ಲ.
ನೀವು ಮಾಡಿದಂತ,
ಹೇಳಬೇಡಿ,
ವಾಟ್ಸಪ್ ಅಲ್ಲಿ ಬರ್ಬೇಕಿತ್ತು.
ನೀವು ಏನು ಕೆಲಸ ಮಾಡಿದ್ರಿ ಅದರಲ್ಲಿ ಜನ ಹತಾಶೆಯಾಗಿದೆ,
ಎಲ್ಲ ಕೇಳಿ.
ಇಲ್ಲಿ ಬಂದು ಮಾತಾಡಬೇಡಿ.
ಹತಾಶೆಯಾಗಿದೆ.
ಮೀಟಿಂಗ್ ಅಲ್ಲಿ ಮಾತಾಡಬೇಡಿ.
ನಿಮ್ಮ ಕರ್ಮಕಾಂಡ ಗೊತ್ತಿದೆ.
ಯಾವುದೇ ಮೀಟಿಂಗ್ ಅಲ್ಲಿ
ಪರ್ಕಳದಲ್ಲಿ, ಇಂದ್ರಾಣಿಯಲ್ಲಿ, ಕಲ್ಯಾಣಪುರದಲ್ಲಿ, ಕರಾವಳಿಯಲ್ಲಿ ಅಂಬಲ್ಪಾಡಿ ಆ ರೀತಿ ಆಗ್ಬಾರ್ದು ಎಂಬ ನಮ್ಮ ಹೋರಾಟ.
ನೀವು ಒಬ್ಬರೇ ಬಂದಿರ್ತಾರೆ.
ಅಂಬಲ್ಪಾಡಿಯಲ್ಲಿ ಆ ರೀತಿ ಆಗ್ಬಾರ್ದು ಅಂತ ನಮ್ಮ ಹೋರಾಟ. ಈ ಮೂರು ಕಡೆಯಲ್ಲಿ ಸಮಸ್ಯೆ ಆಗಿದೆ, ಆ ರೀತಿ ಅಂಬಲ್ಪಾಡಿಯಲ್ಲಿ ಆಗ್ಬಾರ್ದು ಅಂತೇಳಿ.
ಜನರನ್ನೇ
ಅಧ್ಯಕ್ಷರೇ,
ನಮ್ಮ ಇಲ್ಲಿಯ ಜಿಲ್ಲಾ ನಮ್ಮ ಮಂತ್ರಿಗಳು ಏನೋ ಒಂದು 10 ಕೋಟಿ ರೂಪಾಯಿ ಕೊಡ್ತೇವೆ ಅಂತ ಹೇಳಿದ್ರಲ್ಲ, ಅದರ ಗ್ಯಾರಂಟಿಗೆ ಏನಾದ್ರು ಉಂಟಂತ ಕೇಳಿ ಅವ್ರ ಹತ್ರ. ಯಾಕಂದ್ರೆ ಸಾಲ ಕಟ್ಟದಿದ್ದರೆ ಅವ್ರು ಗ್ಯಾರಂಟಿ ನಿಂತವರು ಅದಕ್ಕೆ ಕೊಡ್ಬೇಕಂತ ಒಂದು ಉಂಟಲ್ವಾ? ನಮ್ಮ ಮರ್ಯಾದೆ 10 ಕೋಟಿ ಕೊಡ್ತೇನೆ ಹೇಳಿದ್ದಾರೆ, ಆ ಗ್ಯಾರಂಟಿ ಏನಾದ್ರು ಇವ್ರು ಕೊಡ್ತಾರಾ? ಅಲ್ಲ, ನಮ್ಮ ನಗರಸಭೆ ಬರುವಂತ ದುಡ್ಡುಗಳೆಲ್ಲ ಬರ್ತಾ ಇಲ್ಲ, ಅದು ಬರುವಾಗ ಏನಾದ್ರು ಗ್ಯಾರಂಟಿ ಕೊಡ್ತಾರಾ? ಅಲ್ಲ, ಇವರು ಬರೀ ಭಾಗ್ಯಲಕ್ಷ್ಮಿಗೆ ಮಾತ್ರ ಗ್ಯಾರಂಟಿ. ಇವರು ಅಧಿಕಾರ ತಗೊಂಡಿದ್ದಾರೆ, ರೂಮ್ ತಗೊಂಡಿದ್ದಾರೆ. ಅಲ್ಲಲ್ಲ, ನಾನು ಪೂರ ಮಾತಾಡ್ಲಿಕ್ಕೆ ಬಿಡಿ.
ಒಂದೇ ನಿಮಿಷ ಬಿಡಿ.
ಅಧಿಕಾರ ತಗೊಂಡಿದ್ದಾರೆ, ರೂಮ್ ಎಲ್ಲ ಕೊಟ್ಟಿದ್ದಾರೆ.
ಈಗ ಇವರು
ನಮ್ಮ ನಗರಸಭೆ ಬರುವ ದುಡ್ಡಿಗೆ ಯಾರು ಗ್ಯಾರಂಟಿ? ಇವರೆಲ್ಲ ಗ್ಯಾರಂಟಿ ಉಂಟಾ?
ನಿಮ್ಮ ದುಡ್ಡಿಗೆ ಗ್ಯಾರಂಟಿ ಇಲ್ಲ ಮಾರ್ರೆ.
ಅಲ್ಲ, ನಮ್ಮ ದುಡ್ಡಲ್ಲೇ ನೀವು 4 ವರ್ಷ ಇಷ್ಟು ತನಕ ನಗರಸಭೆ ಕಟ್ಟೋದು ನೀವು ಮಾಡಿದ್ದೀರಾ.
ನಿಮ್ಗೆ ಗ್ಯಾರಂಟಿ ಇಲ್ಲ ಸ್ವಾಮಿ.
ಈಗ ಗಿರೀಶ್ ಅಂಚನ್ ಅವರು, ಗಿರೀಶ್ ಅಂಚನ್ ಅವರು,
ಮಾತಾಡಿ, ಆನ್ಸರ್ ಕೊಡ್ತಾರಲ್ಲ.
ಅಧ್ಯಕ್ಷ ಗಿರೀಶ್ ಅಂಚನ್ ಅವರು ಮಾತಾಡಿದ್ದಾರೆ.
ಒಂದು ಮಿನಿಟ್, ಶಾಸಕರು ಹೇಳಿ ಅಲ್ಲ.
ಈ ಎಲ್ಲ ವರ್ಕಿಗಳಿಗೆ ಅಭಿನಂದನೆ. ಆದ್ರೆ ಇವತ್ತು ಬಹಳಷ್ಟು ಹೈವೇ ವರ್ಕ್ ಮಾಡಿದ್ದಾರೆ. ಆದ್ರೆ ಅವರಿಗೆ ಕೊಟ್ಟ ಟೈಮಿಂಗ್ಸ್, ಅವರ ಕೊಟ್ಟ ಅವಧಿಯಲ್ಲಿ ಯಾವುದೂ ಮಾಡ್ಲಿಕ್ಕೆ ಆಗದೆ ಇವತ್ತು ಉಡುಪಿಯಲ್ಲಿ ಅವರನ್ನು ವಿಶ್ವಾಸ ಅವರು ಕಳ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಅಮೂಲ್ಪಾಡಿ ಆಗಬಾರ್ದು ಒಂದೇ ದೃಷ್ಟಿ ನಮ್ಮ ಹೋರಾಟ ಬಿಟ್ಟರೆ ಬೇರೆ ಯಾವುದೇ ದೃಷ್ಟಿ ಇಲ್ಲ.
ಒಂದು ಯೋಜನೆ ಒಂದು ಯೋಜನೆ ಆದ್ರೆ ಅದರ
ಇವತ್ತು ಕೇಂದ್ರ ಸರ್ಕಾರ ಹೌದು ಅಧಿಕಾರ ಕೊಟ್ಟಿದ್ದಾರೆ ನಿಮಗೆ, ಕೇಂದ್ರ ಸರ್ಕಾರ ಮಾಡಬೇಕು. ರಮೇಶ್ ಕಾಂಚನ್, ಗಿರೀಶ್ ಅಂಚನ್ ಮಾಡೋದಲ್ಲ.
ಅಧ್ಯಕ್ಷರೇ, ನಾನು ಹೇಳುದು
ಮಾಡುವಂತ ವ್ಯವಸ್ಥೆಯಲ್ಲಿ ಸರಿಕಟ್ಟಾಗಬೇಕು. ಇವತ್ತು ಪರ್ಕಳದಲ್ಲಿ ನೋಡಿ, ಇಂದ್ರಾಣಿ ನೋಡಿ, ಜ್ವಲಂತ ಸಮಸ್ಯೆ ಇದು. ಆ ರೀತಿ ಆಗಬಾರ್ದು ಅಮೂಲ್ಪಾಡಿ ಎಂಬ ನಿಟ್ಟಿನಲ್ಲಿ ನಮ್ಮ ಹೋರಾಟ. ಅದು ಬಿಟ್ಟರೆ ಬೇರೆ ಯಾವುದಿಲ್ಲ.
ಶಾಸಕರು ಹೇಳ್ತಾರಲ್ಲ.
ಯಾವ ಕಾಮಗಾರಿ ಯಾವ ವೇಗದಲ್ಲಿ ಆಗ್ತದೆ ಅಂತ ಪ್ರಸ್ತುತ ಉಡುಪಿ ಜನ ನೋಡ್ತಾ ಇದ್ದಾರೆ. 2023ರ ನಂತರ ಈ ರಾಜ್ಯದಲ್ಲಿ ಸರ್ಕಾರ ಬಂದಿದ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದು ನಿಮಿಷ ಮಾತಾಡಿ, ನೀವು ಮಾತಾಡಿ.
ಈ ರೀತಿ ರಾಜ್ಯದಲ್ಲಿ ಎಲ್ಲಿ ಈ ರೀತಿ ಎಲ್ಲಿ ಕೂಡ ಆಗ್ಲಿಲ್ಲ. ಈ ರೀತಿ ಎಲ್ಲಿ ಕೂಡ ಆಗ್ಲಿಲ್ಲ. ಈ ರೀತಿ ಎಲ್ಲಿ ಆಗ್ಲಿಲ್ಲ. ನಾವು ಕೂಡ ಮಾತಾಡುದಿಲ್ಲ. ಈ ರೀತಿ ಕೇಂದ್ರದಲ್ಲಿ ಬಿಜೆಪಿ, ಬಿಜೆಪಿ,
ಮಾತಾಡಿ, ನೀವು
ಬಿಜೆಪಿ, ಈ ರೀತಿ ಇದ್ರೂ ಕೂಡ ಇಂದ್ರಾಣಿಯ ಪರಿಸ್ಥಿತಿ ಹೇಗಾಗಿದೆ? ಕನ್ಯಾಪುರ ಪರಿಸ್ಥಿತಿ ಹೇಗಾಗಿದೆ?
ಮಾನ್ಯ ಅಧ್ಯಕ್ಷರೇ,
ಎಷ್ಟು ಅನುದಾನ ಕೊಟ್ಟಿದ್ದೀರಾ?
ಮಾನ್ಯ ಅಧ್ಯಕ್ಷರೇ,
ಕೇಂದ್ರದಿಂದ ನೀವು ಮಾಡಿದರೆ ಯಾವ್ದಾದ್ರು ಶಾಶ್ವತ ಮಾಡಿದಿರಾ? ಹಾಗಾಗಿ ಜನ ನಿಮ್ಮ ಬಗ್ಗೆ ವಿಶ್ವಾಸ ಕಳ್ಕೊಂಡಿದ್ದಾರೆ.
ನೀವು ಮತ್ತೆ ಮಾತಾಡಿ.
ಹಾಗಾಗಿ ಅಮೂಲ್ಪಾಡಿ ಮಾತಾಡ್ಲಿಕ್ಕೆ ನಾವು
ಇವರ ವೈಫಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ ಇವರು ಕಿರಿಕ್ತಾ ಇದ್ದಾರೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಉಡುಪಿ ನಗರದಲ್ಲಿ
ಕೈಯಿಂದ ಹಾಕಿದಲ್ಲ, ಜನರ GST ಹಣದಿಂದ ವರ್ಕ್ ಮಾಡಿದ್ರಿ.
ಅಧ್ಯಕ್ಷರೇ, ಅವರು ಅವ್ರು ಮಾತಾಡುವಾಗ ನಾವು ಮಾತಾಡ್ಲಿಲ್ಲ.
ಕೈಯಿಂದ ಹಾಕಿದಲ್ಲ.
ಅವ್ರು ಮಾತಾಡುವಾಗ ನಾವು ಮಾತಾಡ್ಲಿಲ್ಲ. ನೋಡಿ, ಸಭೆಯಲ್ಲಿ ಸ್ಪಷ್ಟತೆ ಇರಬೇಕು. ನಾವು ಮಾತಾಡಲಿಕ್ಕೆ ಏನಾದ್ರೂ ಅವ್ರು ಉತ್ತರ ಕೊಡೋದು.
ಕೈಯಿಂದ ತಂದದಲ್ಲಮ್ಮ.
ಮಾನ್ಯ ಅಧ್ಯಕ್ಷರೇ,
ಅವಕಾಶ ಕೊಟ್ಟಾಗ ಮಾತಾಡಬೇಕು.
ಮಾನ್ಯ ಅಧ್ಯಕ್ಷರೇ, ನಾವೆಲ್ಲ ಇಲ್ಲಿ
ಇಲ್ಲಿಗೆ ಮುಗಿಸ್ತೇನೆ ನಾನು.
ಅಧ್ಯಕ್ಷರೇ, ಮಾನ್ಯ ಶಾಸಕರೇ, ಇಲ್ಲಿ ಎಲ್ಲ ನಾವಿರೋದು ಎಲ್ಲ 35 ಜನ, ಅವರನ್ನು ಸೇರಿಸಿ ನಗರಸಭಾ ಸದಸ್ಯರಿದ್ದಾರೆ, ಶಾಸಕರಿದ್ದಾರೆ. ನಾವೆಲ್ಲ ಜನಪ್ರತಿನಿಧಿಗಳು. ನಮ್ಮ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಾವು ಕಾಳಜಿ ಇಟ್ಕೊಂಡು ನಾವು ಕೆಲಸವನ್ನು ಮಾಡುವರು. ಶಾಸಕರು, ಆ ಶಾಸಕರ ಮೊದಲು ನಾವು ನಗರಸಭಾ ಸದಸ್ಯರಾಗಿ ಉಡುಪಿಯಲ್ಲಿ ನಾವು ಮೊನ್ನೆ ನಮ್ಮದು ಆಡಳಿತ ಬಂದು ನಗರಸಭೆಯಲ್ಲಿ ಬರುವಾಗ ಅನುದಾನ ಯಾವುದೂ ಇಲ್ಲ ಇಲ್ಲಿ. ಅದಕ್ಕಿಂತ ಮೊದಲು 1.5, 1 15 ತಿಂಗಳು ನಗರಸಭಾ ಆಡಳಿತ ಅಧಿಕಾರಿಗಳಿದ್ದರು. ನಾನು ಹೇಳ್ತೇನೆ, ಆಮೇಲೆ ಉತ್ತರ ಕೊಟ್ಟು ನೀವು ಕೊಡೋದಾದ್ರೆ. ಈಗ ಪ್ರಸ್ತುತ ಏನು ಇವರು ಮಾತಾಡ್ತಾ ಇದ್ದಾರೆ, ಎಲ್ಲೆಲ್ಲೇ ಕೆಲಸ ಆಗ್ತಾ ಉಂಟು, ಎಲ್ಲ ಕೇಂದ್ರ ಸರ್ಕಾರದ ಅನುದಾನದಿಂದ ಕೆಲಸ ಆಗ್ತದೆ.
ಇದು ಎಲ್ಲಿ
ಮಲ್ಪೆಯಿಂದ ಮಾನ್ಯ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಬಹಳ ಜನ ಸಪೋರ್ಟ್.
ರಮೇಶ್.
ಅವರಿಗೆ ಮಲ್ಪೆಯಿಂದ ಆದಿಉಡುಪಿಗೆ 365 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಅಭಿವೃದ್ಧಿ ಆಗ್ತದೆ.
ಬಹಳ ಸಂತೋಷ,
205 ಕೋಟಿ ರೂಪಾಯಿ ರಸ್ತೆ ಅಭಿವೃದ್ಧಿಗೆ, 160 ಕೋಟಿ ಭೂಸ್ವಾಧೀನಕ್ಕೆ, 28 ಕೋಟಿಯಲ್ಲಿ ಸಂತೆಕಟ್ಟೆ ಓವರ್ ಪಾಸ್ ಆಗ್ತಾ ಉಂಟು, 26 ಪಾಯಿಂಟ್ ಚಿಲ್ಲರೆ ಕೋಟಿಯಲ್ಲಿ ಅಂಬಲ್ಪಾಡಿ ಆಗ್ತಾ ಉಂಟು, ಇಂದ್ರಾಳಿ ಬ್ರಿಡ್ಜ್ ಆಗ್ತಾ ಇದೆ.
ಬಹಳ ಸಂತೋಷ, ಅಭಿನಂದಿಸ್ತೇವೆ ನಾವು.
ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಮಾನ್ಯ ಸದಸ್ಯರು ಬಹಳ ಮಾತಾಡಿದ್ರು.
ಇನ್ನು ಪರ್ಕಳ ಬಿಟ್ರಿ, ಪರ್ಕಳ ಬಿಟ್ರಿ.
ಯಾಕೆ ಹೇಳಿದ್ರೆ, ಹಿಂದೆ ಭೂ ಸಾರಿಗೆ ಸಚಿವರಾಗಿದ್ದವರು ಸನ್ಮಾನ್ಯ ಆಸ್ಕರ್ ಫರ್ನಾಂಡಿಸ್ ಅವರು. ಅವರು ಸಚಿವರಾದಿದ್ದಾಗ ಈ ನ್ಯಾಷನಲ್ ಹೈವೇ ಆಗಿತ್ತು. ಆ ಮಾಡುವಾಗಲೇ ಆ ಫ್ಲೈಓವರ್ಗಳನ್ನು, ಅಂಡರ್ ಪಾಸ್ಗಳನ್ನು, ಓವರ್ ಪಾಸ್ಗಳನ್ನು ಮಾಡಿದರೆ ಇವತ್ತು ಇವರು ಬಂದು ಇವರು ಪಿಲ್ಲರ್ ಮಾಡಿ ಹೇಳುವ ಸಹ ಬರ್ತಿರ್ಲಿಲ್ಲ. ಈ ನೋಡಿ, ಇವರೊಬ್ಬ ನಗರಸಭಾ ಸದಸ್ಯರು ಒಂದು ಕಾಮಗಾರಿಯಾಗಿ ಟೆಂಡರ್ ಹಂತಕ್ಕಾಗಿ, ಟೆಂಡರ್ ಹಂತ ಆದ ಕೆಲಸ ಆಗುವಾಗ ಬಂದು ನಾನು ಪಿಲ್ಲರ್ ಹಾಕಿ ಹೇಳುವುದಲ್ಲ. ಅವ್ರು ಹೇಳಿದಾಗ 8 ವರ್ಷದ ಹಿಂದೆ 2010ರಲ್ಲಿ ಒಮ್ಮೆ ನಿಲ್ಲಿಸಿದ್ರು ಅದನ್ನು. ಆಗ ಇವರು ಬರಲಿಲ್ಲ, ಪಿಲ್ಲರ್ ಹಾಕಬೇಕು, ಅಲ್ಲಿ ಪಿಲ್ಲರ್ ಹಾಕ್ಬೇಕಂತ ಹೇಳಿ. ಟೆಂಡರ್ ಆಗಿ, ಟೆಂಡರ್ ಅಲೋಕೇಶನ್ ಆಗಿ ವರ್ಕ್ ಸ್ಟಾರ್ಟ್ ಮಾಡುವಾಗ ಪಿಲ್ಲರ್ ಹಾಕಿ ಹೇಳಿದ್ರೆ ಯಾರಾದ್ರೂ ಪಿಲ್ಲರ್ ಹಾಕ್ಲಿ ಯಾಕೆ? ನಮ್ಮದು 5 ಲಕ್ಷ ವರ್ಕಲ್ಲಿ ಡಾಮರಿಗೆ ಆದದನ್ನು ಕಾಂಕ್ರೀಟ್ ಮಾಡ್ಲಿಕ್ಕೆ ಆಗ್ತದೆ ನಮಗೆ? ಸಾಮಾನ್ಯ ಜ್ಞಾನ ಬೇಕಲ್ವ ನಾವು ಅಲ್ಲಿ ಹೋಗಿ ಮಾತಾಡುವಾಗ? ಕೇವಲ ಪತ್ರಿಕಾ ಹೇಳಿಕೆಗಾಗಿ, ಕೇವಲ ಇವರ ವೈಫಲ್ಯವನ್ನು ಮುಚ್ಚಿ ಹಾಕೊಳ್ಳಿಕ್ಕೆ ಈ ರೀತಿಯೆಲ್ಲ ಹೇಳಿಕೆಗಳನ್ನು ಕೊಡುವುದಾ? ದಯವಿಟ್ಟು ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಉಡುಪಿ ನಗರದಲ್ಲಿ ಈಗ ಆಗ್ತದೆ ಕೇಂದ್ರ ಸರ್ಕಾರವನ್ನ, ಮಾನ್ಯ ಸಂಸದರನ್ನ, ಶಾಸಕರನ್ನ ನಾನು ಎಲ್ಲರ ಪರವಾಗಿ ಅಭಿನಂದಿಸುತ್ತೇನೆ. ಇನ್ನು.
ಹಾಗಾಗಿ ಬಹಳಷ್ಟು ಜನರು ಅವರ ಜೀವ ಹಾನಿಯಾಗಿದೆ, ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗೊಳಗಾಗಿದೆ. ಅದರಿಂದಾಗಿ ಕೇಂದ್ರ ಸರ್ಕಾರ ನಮ್ಮ ಹಿಂದಿನ ಕೇಂದ್ರ ಸಚಿವರಾಗಿದ್ದ ಶೋಭಾ ಕರಂದ್ಲಾಜೆ ವಿಶೇಷ ಮುತುವರ್ಜಿ ಇಟ್ಕೊಂಡು ಅನುದಾನ ಬಿಡುಗಡೆ ಮಾಡಿದರು. ಅದೇ ರೀತಿ ಆ ಕಾಮಗಾರಿ ಹೇಗೆ ಆಗಬೇಕೆಂಬುದನ್ನು ಸ್ಥಳೀಯ ಜನರ ಸಮಾಲೋಚನೆ ಸಭೆ ಮಾಡಿ ಅವರ ಅಭಿಪ್ರಾಯ ತಗೊಂಡು, ಯಾಕಂದರೆ ಜನರ ಅಭಿಪ್ರಾಯದ ಪ್ರಕಾರ ನಾವು ಮಾಡಬೇಕು, ಜನರ ವಿರೋಧ ತಗೊಂಡು ನಾವು ಮಾಡಬಾರ್ದು. ದೃಷ್ಟಿಯಲ್ಲಿ ಜನರ ಅಭಿಪ್ರಾಯ ತಗೊಂಡು ನಾವು ಮಾಡಿದ್ದೇವೆ. ಯಾವುದೇ ಕಾರಣಕ್ಕೂ ಆ ಕಾಮಗಾರಿ ನಿಲ್ಲುವುದಿಲ್ಲ, ಯಥಾಸ್ಥಿತಿಯಾಗಿ ಅದು ನಡೀತದೆ. ಮತ್ತೆ ನಮ್ಮದು ಯಾವುದೇ ಕಾಮಗಾರಿಗಳು ಗುದ್ದಲಿ ಪೂಜೆಗೆ ಸೀಮಿತವಾಗಿಲ್ಲ. ನಮಗೆ ಕಾಮಗಾರಿಗಳಾಗಬೇಕು, ಗುದ್ದಲಿ ಪೂಜೆ ಬ್ಯಾನರ್ಗೆ ನಮ್ಮ ಕಾಮಗಾರಿ ಸೀಮಿತವಾಗಿಲ್ಲ. ಅದೇ ರೀತಿ ಗಿರೀಶ್ ಅವರು ಹೇಳಿದ ಹಾಗೆ ಈ ಹಿಂದೆ ಭೂ ಸಾರಿಗೆ ಸಚಿವರ ಅವರೇ ಆಗಿದ್ದರು ಆಸ್ಕರ್ ಫರ್ನಾಂಡಿಸ್, ಬಹುಶಃ ಆಗಲೇ ಅವರು ಅನುದಾನ ಇಡ್ತಿದ್ರೆ ನಮಗೆ ಈ ಸಮಸ್ಯೆ ಬರ್ತಿರಲಿಲ್ಲ. ಆದರೆ ನರೇಂದ್ರ ಮೋದಿಯವರು ಇರ್ಬೋದು, ಗಡ್ಕರಿ ಅವರು ಹೈವೇ ಬಗ್ಗೆ ಒಂದು ವಿಶೇಷ ಪ್ರಯತ್ನ ಮಾಡಿ ಎಲ್ಲ ಹೈವೇಗಳಿಗೆ ಅಪ್ಗ್ರೇಡ್ ಮಾಡಬೇಕು, ಅದನ್ನು ಮಾಡಿಫಿಕೇಶನ್ ಮಾಡಬೇಕು ದೃಷ್ಟಿಯಲ್ಲಿ ಅನುದಾನವನ್ನು ಕೊಟ್ಟಿದ್ದಾರೆ. ಇನ್ನಷ್ಟು ಅದರ ಸರ್ವಿಸ್ ರೋಡ್ ಇರ್ಬೋದು, ನಮ್ಮ ಕಲ್ಯಾಣಪುರ ತನಕ ಫುಲ್ ಸರ್ವಿಸ್ ರೋಡ್, ನಮ್ಮ ಕರಾವಳಿಯಿಂದ ಕಲ್ಯಾಣಪುರ ತನಕ, ಅದೇ ಲೆಫ್ಟ್ ಸೈಡ್ ರೈಟ್ ಸೈಡ್ ಎರಡು ಕಡೆಯಲ್ಲಿ ಕೂಡ, ಮತ್ತು ಕಿನ್ನಿಮುಲ್ಕಿಂದ ನಮ್ಮ ಪುರಂದರಬಾಡಿ ಕ್ರಾಸ್ ರೋಡ್ ತನಕ ಈಗಾಗಲೇ ಪ್ರಸ್ತಾವನೆ ಕೂಡ ಹೋಗಿದೆ. ನಮ್ಮ ಇಡೀ ನಗರಸಭೆ ವ್ಯಾಪ್ತಿಯಲ್ಲಿ ಸರ್ವಿಸ್ ರೋಡ್ ಬಗ್ಗೆ ಅಭಿವೃದ್ಧಿ ಯಾರೆಲ್ಲ ಆಗಬೇಕು ಆಲ್ರೆಡಿ ಪಟ್ಟಿ ಮಾಡಿದ್ದಾರೆ, ನಾವು ಈಗಾಗಲೇ ಕೊಟ್ಟಿದ್ದೇವೆ. ಅದೆಲ್ಲ ಕಾಮಗಾರಿಗಳು ತಕ್ಷಣ ಆಗ್ತದೆ. ಅದರಿಂದಾಗಿ ಅಂಬಲ್ಪಾಡಿ ಜನರ ಬೇಡಿಕೆಗೆ ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಿದೆ, 100ಕ್ಕೆ 100 ಕಾಮಗಾರಿ ಆಗ್ತದೆ. ಅದರೊಟ್ಟಿಗೆ ನಮ್ಮ.